ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ದಿನಾಂಕ ಆರು ಇದೇ ತಿಂಗಳ ಆರನೇ ತಾರೀಕು vijayanagara ಘಟಿಕೋತ್ಸವ ಆರನೇ ತಾರೀಕು ಇರೋದರಿಂದ ಆ ಘಟಿಕೋತ್ಸವಕ್ಕೆ ಕುಲಾಧಿಪತಿಗಳಾದ ಮಾನ್ಯ ಘನವೆತ್ತ ರಾಜ್ಯಪಾಲರು ಆಗಮಿಸುತ್ತಿದ್ದಾರೆ. ಅವರು ಅವರ ಒಂದು ಪಕ್ಷಪಾತಿ ಧೋರಣೆಯನ್ನು ನಾವು ಖಂಡಿಸಿ ಅದೇ ದಿವಸ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಬೇಕಂತ ನಾವೆಲ್ಲ ತೀರ್ಮಾನಿಸಿ ಈ ಪತ್ರಿಕಾ ಪ್ರಕಟಣೆಯನ್ನು ನಾವು ನಿಮ್ಮಲ್ಲಿ ಕರೆದಿದ್ದೇವೆ. ಈಗಾಗಲೇ ತಮಗೆಲ್ಲ ರಾಜ್ಯಾದ್ಯಂತ ಗೊತ್ತಾಗಿದೆ ಅವರ ನಡವಳಿಕೆ, ಅವರ ಉದ್ದೇಶ, ಅವರ ಮಾನ್ಯ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಯಾವ ರೀತಿ ಅವರು ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿದ್ದಾರೆ. ಅನುಮತಿ ನೀಡುವುದರ ಮೂಲಕ ಪಕ್ಷಪಾತಿ ಧೋರಣೆಯನ್ನು ಕೂಡ ಅವರು ತೋರಿದ್ದಾರೆ ಎಂಬ ನಾವೆಲ್ಲ ಮನಗಂಡು ಆ ಧೋರಣೆಗೆ ಆ ಧೋರಣೆಯನ್ನು ನಾವು ಖಂಡಿಸಿ ಅದರ ಪ್ರತೀಕವಾಗಿ ನಾವೆಲ್ಲ ಈ ಶೋಷಿತ ಸಮುದಾಯಗಳ ಒಕ್ಕೂಟದ ಎಲ್ಲ ಪದಾಧಿಕಾರಿಗಳು, ಸದಸ್ಯರು, ಅಧ್ಯಕ್ಷರುಗಳು ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಬೇಕಂತ ನಾವೆಲ್ಲ ತೀರ್ಮಾನಿಸಿ ಈ ಅದೇ ಸದುದ್ದೇಶದಿಂದ ನಾವಲ್ಲಿ ಇವತ್ತು ಹಮ್ಮಿಕೊಂಡಿದ್ದೇವೆ. ಇದು ಅವರ ಅವರು ಒಬ್ಬ ಕೇಂದ್ರ ಸರ್ಕಾರದ ಏಜೆಂಟ್ ಅನ್ನುವ ಅದು ವರ್ತಿಸಿದ್ದಾರೆ. ಇದು ಅವರ ಪ್ರಜಾಪ್ರಭುತ್ವದ ಕಗ್ಗೊಲೆ ಅಂತ ಹೇಳಬಲ್ಲೆ ನಾನು. ಹಾಗೆ ಸಂವಿಧಾನವನ್ನು ರಕ್ಷಣೆ ಮಾಡುವವರೇ ಸಂವಿಧಾನವನ್ನು ಇವತ್ತು ಕಡೆಗಣಿಸ್ತಾ ಇದ್ದಾರೆ. ಅದರ ನೀತಿ ನೀತಿ ನಿಯಮಗಳನ್ನು ಕೂಡ ಅವರು ಪಾಲನೆ ಮಾಡ್ತಾರೆ, ಸಂವಿಧಾನ ಪಾಲನೆ ಮಾಡ್ತಾ ಇಲ್ಲ. ಪ್ರಜಾಪ್ರಭುತ್ವದ ರಕ್ಷಣೆಯನ್ನು, ಮಾನವ ಜಾತಿಯನ್ನು ಉಳಿಸಬೇಕಾದ್ರೆ ಅವರೇ ಇದೆಲ್ಲ ಕಗ್ಗೊಲೆ ಮಾಡ್ತಿದ್ದಾರೆ, ವ್ಯವಸ್ಥಿತವಾಗಿ ಕಗ್ಗೊಲೆ ಮಾಡ್ತಿದ್ದಾರೆ. ಈ ಅವರ ಧೋರಣೆಯನ್ನು ಖಂಡಿಸಿ ನಾವೆಲ್ಲ ಆರನೇ ತಾರೀಕು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ.
ಫಿಫ್ಟಿ ಫಿಫ್ಟಿ ಅನುಪಾತದಲ್ಲೇ ಕೊಟ್ಟಿದ್ದೀರಿ, ಅದು ತಪ್ಪಂತೇಳಿ ಸಸ್ಪೆಂಡ್ ಮಾಡಿದ್ದೀರಿ ಅವ್ರನ್ನ. ಸರ್ಕಾರ ತರಾತುರಿ ನಿರ್ಧಾರ ತಗೊಳ್ಳೋ ಅವಶ್ಯಕತೆ ಏನಿತ್ತು? ಕಡೆ ಪಕ್ಷ ಹನ್ನೆರಡನೇ ತಾರೀಕು ಹನ್ನೆರಡನೇ ತಾರೀಕು ಬರ್ಬೋದು ಏನಾದ್ರು ಕೋರ್ಟ್ ಅಭಿಪ್ರಾಯ ಹೇಳ್ಬೋದು, ಏನ್ ಮಾಡ್ತದೋ ಗೊತ್ತಿಲ್ಲ.
ಅಲ್ಲ, ಇದು ಸಿದ್ದರಾಮಯ್ಯನವರು ಅಧಿ ಅಧಿಕಾರದಲ್ಲಿದ್ದ ನಡೆದಿಲ್ಲ ಇದು.
ಒಂಬತ್ತನೇ ತಾರೀಕು ಒಂದು, ಹನ್ನೆರಡನೇ ತಾರೀಕು ಒಂದು, ಹನ್ನೆರಡನೇ ತಾರೀಕು ಸಿಂಘ್ವಿ ವಾದ ಮಾಡ್ತಾರೆ, ಅವತ್ತು ತೀರ್ಪು ಬರೋ ಸಾಧ್ಯತೆಗಳಿದೆ.
ಅವರು ಅಧಿಕಾರದಲ್ಲಿದ್ದಾರೆ.
ಅಲ್ಲಿವರೆಗೆ ಆದ್ರೂ ಸುಮ್ಮನಿರ್ಬೋದಾಗಿತ್ತಲ್ಲ. ನೀವೇ
ಸಿದ್ದರಾಮಯ್ಯ
ಮತ್ತೆ
ಒಪ್ಕೊಂಡಂಗೆ ಇದನ್ನ ತಪ್ಪು ಮಾಡಿದ್ದಾರೆ, ಫಿಫ್ಟಿ ಫಿಫ್ಟಿ ಅನುಪಾತ ಮಾಡಿದ ತಪ್ಪಂತಾನೆ ಆಕ್ಷನ್ ತಗೊಂಡಿದ್ದೀರಿ.
ಇಲ್ಲ, ಯಾರು ತಪ್ಪು ಮಾಡಿರ್ತಾರ ಅವರೇ ಕಂಪ್ಲೇಂಟ್ ಕೊಟ್ರೆ ಅವ್ರ ಮ್ಯಾಗ ಏನು ಕ್ರಮ ತಗೊಂಬಲಾರ್ದಂಗೆ ತಪ್ಪು ಮಾಡೋರ್ ಮ್ಯಾಗಲೇ ಅವ್ರ ಮ್ಯಾಗ ಕ್ರಮ ತಗೊಂಬಕ್ಕೆ ರಾಜ್ಯಪಾಲರು ಮಾಡ್ತಾ ಇದಾರಲ್ಲ ಸರ್.
ಹಂಗಲ್ಲ ಸರ್, ಈಗ ಅವಶ್ಯಕತೆ ಏನಿತ್ತು? ಮತ್ತೆ ಸರ್ಕಾರ ತಾನಾಗಿ ಯಾಕೆ ಒಪ್ಕೊಂಡಂಗಲ್ವಾ ಇದನ್ನ?
ಅದು ಸರ್ಕಾರದ ನೀತಿ,
ನೀವು ವಾದ ಮಾಡಿ, ಇಬ್ರು ವಾದ
ಇಲ್ಲ,
ಸರ್ಕಾರದ
ಇರ್ತವೆ
ಇವರು ಅವರು
ಆದೇಶ.
ಅಲ್ಲ
ನೇರವಾಗಿ ಕೇಂದ್ರ ಸರ್ಕಾರದ
ಸರ್. ಎ ಜಿ ಅಡ್ವೊಕೇಟ್ ಜನರಲ್ ವಾದ ಮಾಡ್ತಾರೆ ಒಂಬತ್ತು, ಹನ್ನೆರಡು ಪುನಃ ಮತ್ತೆ ಸಂಘವಿಯವರು ವಾದ ಮಾಡ್ತಾರೆ.
ಮಾತು ಕೇಳಿ.
ವಾದ ಚರ್ಚೆ ಎಲ್ಲ ಇರ್ತವೆ. ಬಟ್ ಸರ್ಕಾರಕ್ಕೆ ಇದು ತರಾತುರಿಯಲ್ಲಿ ಮಾಡೋ ಅವಶ್ಯಕತೆ ಏನಿತ್ತು? ಇಷ್ಟು ದಿನ ಬಿಟ್ಟು ಅವ್ರನ್ನ ಹಾವೇರಿ ಯೂನಿವರ್ಸಿಟಿಗೆ ರಿಜಿಸ್ಟರ್ ಆಗಿ ಮಾಡಿ ಎಲ್ಲ ಮಾಡಿ ಮತ್ತೆ ಇಮಿಡಿಯೇಟ್ ಆಗಿ ಇದೆಲ್ಲ ಹೊರಗೆ ಬಂದ ಕೂಡಲೇ ಅಲ್ಲೇನೋ ವಾದಗಳು ಶುರುವಾದ ಕೂಡಲೇ ಅವ್ರು ಸಸ್ಪೆಂಡ್ ಮಾಡ್ತೀರಿ.
ಸರ್ ಅಲ್ಲಿ ಸರ್ ಮೈಸೂರು ಜಿಲ್ಲಾಧಿಕಾರಿ ರಾಜೇಂದ್ರನ್ ಅವರು ಜಿಲ್ಲಾಧಿಕಾರಿ ಆದಾಗ ಹತ್ತು ಲೆಟ್ರ್ ಸರ್ಕಾರಕ್ಕೆ ಬರೀತಾರೆ ಸರ್.
ಈ ಕೆಲಸ ಅವಾಗೆ ಮಾಡ್ಬೋದಾಗಿತ್ತಲ್ಲ.
ಅವರು ಹತ್ತು ಸಾರಿ ಲೆಟ್ರ್ ಬರೀತಾರ. ಅದು ಹಿಂದೆ ಮೂಡ ಹಗರಣ ಈ ರೀತಿ ಆಗಿದೆ, ಈ ರೀತಿ ಆಗಿದೆ ಅಂತ ಜಿಲ್ಲಾಧಿಕಾರಿ ಮ್ಯಾಗ ಏನು ಕ್ರಮ ತಗೊಂಬಲಿಲ್ಲ ಸರ್. ಹತ್ತು ಲೆಟ್ರ್ ಸರ್ ಸರ್ಕಾರಕ್ಕೆ ಬರೆದ್ರು ಕೂಡ ಮುಖ್ಯಮಂತ್ರಿ ಸುಮ್ಮನೆ ಇದ್ದಾರೆ ಸರ್. ಅವ್ರ ಮ್ಯಾಗ ಏನು ಕ ಸರ್ಕಾರನೇ ಏನು ಕ್ರಮ ತಗೊಳ್ಳಿಲ್ಲ ಯಾರು ರಾಜೇಂದ್ರನ ಮೇಲೆ ಸರ್.
ತಗೊಳ್ಳಿಲ್ಲ ರಾಜೇಂದ್ರ ಮೇಲೆ.
ಆಮೇಲೆ ಅದು ಮೂವತ್ತೆರಡು ಮೂವತ್ತೆರಡರಾಗ ಆಗಿರೋದು ಹಗರಣ ಎರಡು ಸಾವಿರದ ಇಪ್ಪತ್ತೊಂದು ಅದು ಬಿ ಜೆ ಪಿ ಸರ್ಕಾರದಾಗ ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿ ಆದಾಗ ಕೊಟ್ಟಿರೋ ಇವೆಲ್ಲವೂ ರೆಕಾರ್ಡ್ಸ್ ಇದ್ರು ಕೂಡ ಜಿಲ್ಲಾಧಿಕಾರಿ ಉದ್ದೇಶಪೂರ್ವಕವಾಗಿ ಅವಾಗ ಸರ್ಕಾರಕ್ಕೆ ಬರ್ದಂಗಲ್ಲ ಸರ್.
ಮನಾರೆ ಕಾಲ ಕಾಲಕ್ಕೆ ಸರ್ಕಾರ ಅವ್ರದಿಲ್ಲ, ಹದಿನಾರು ತಿಂಗಳಿಂದ ತಾವೇ ಸರ್ಕಾರ. ಮುಖ್ಯಮಂತ್ರಿ ಸಿದ್ದರಾಮಯ್ಯವರೇ ಮುಖ್ಯಮಂತ್ರಿ. ಇಲ್ಲಿ ನೀವು ಏನ್ ತಪ್ಸ್ಕೊಳ್ಳೋಕೆ ಜಸ್ಟ್ ಮತ್ತೆ ಅದೇ ಪಲಾಯನನೇ ಆಗುತ್ತದು. ಯಾರು ಇಲ್ಲ, ಹದಿನಾರು ತಿಂಗಳಿಂದ ಏಕಚಕ್ರಾಧಿಪತ್ಯ ಸಿದ್ದರಾಮಯ್ಯನವರೇ ಸಿ ಎಂ. ಅವಾಗ ಹೆಂಗ ಐದು ವರ್ಷ ಇದ್ರು, ಮುಂದೆನೂ ಇರ್ಬೋದು ಇನ್ನೂ ಮೂರುವರೆ ವರ್ಷ ಅದ್ವೇ. ಬಟ್ ಈಗ ಹೆಂಗ ಆಗಕ್ಕೆ ಸಾಧ್ಯ ಇಲ್ಲ. ಅವರು ಜೆ ಡಿ ಎಸ್ ಹೇಳಿದ್ರು, ಬಿಜೆಪಿ ಅವ್ರು ಹೇಳಿದ್ರು, ಬಿ ಎಸ್ ಪಿ ಹೇಳಿದ್ರು ಅಂದ್ರೆ ಆಗಲ್ಲ ಸರ್. ಅದು ಸರ್ಕಾರ ನಿಮ್ದೆ. ಬೈರತಿ ಸುರೇಶ್ ಅವ್ರು ಹೋಗಿ ಫೈಲ್ಗಳಲ್ಲಿ ಎತ್ಕೊಂಡ್ಬರೋ ಅವಶ್ಯಕತೆನೂ ಇರಲಿಲ್ಲ ಹೆಲಿಕಾಪ್ಟರ್ನಲ್ಲಿ.
ಅಲ್ಲಲ್ಲ, ಅವರು ಎಲ್ಲ ಹಗರಣ ಆಗಿರೋದು ಅವ್ರ ಅಧಿಕಾರದಲ್ಲಿ ಇದ್ದಾಗಲ್ಲ.
ನಾನು ಅದ್ರ ಬಗ್ಗೆ ಹೇಳ್ತಾ ಇಲ್ಲ. ಮತ್ತೆ ಹಾಗಾದ್ರೆ ಈಗ ದಾಖಲೆಗಳಲ್ಲಿ ಯಾಕೆ ತಂದ್ರಿ ಸರ್?
ಹಗರಣ ಆಗಿದ್ದು ಸಿದ್ದರಾಮಯ್ಯ ಅಧಿಕಾರ ಇದ್ದಿಲ್ಲ ಅವಾಗ.
ದಾಖಲೆಗಳು ಸುರೇಶ್ ಸುರೇಶ್ ಅವ್ರು ಮಾಡಿದ ಮೇಲೆ ಇವೆಲ್ಲ ಗುಮಾನಿಗಳು ಶುರುವಾಗಿತ್ತು.
ಅಲ್ಲ, ಹಗರಣವೆಲ್ಲ ವ್ಯವಸ್ಥಿತವಾಗಿ ಇದೆಲ್ಲ
ಇಲ್ಲ ಸರ್, ಬೈರತಿ ಸುರೇಶ್ ತಂದು ರೆವಿನ್ಯೂ ಕಮಿಷನರ್
ದಾಖಲೆಗಳೆಲ್ಲ ತಗೊಂಬರೋ ಅವಶ್ಯಕತೆ ಏನಿತ್ತದು?
ಕುತಂತ್ರದಿಂದ ಮಾಡ್ತಾ ಇದ್ದಾರೆ.
ರೆವಿನ್ಯೂ ಕಮಿಷನರ್ ಆಫೀಸಿಗೆ ಕೊಟ್ಟಾರ ಸರ್. ಅವರು ತಗೊಂಡೇನು ಅವ್ರ ಮನೆಗೆ ಇಟ್ಕೊಂಡಿಲ್ಲ ಸರ್.
ಅವ್ರು ಯಾರು ಸರ್? ನೀವು ಅವ್ರು ಯಾರು ಯಾಕೆ ಒಬ್ಬ ಎರಡು ತಾಸ್ನಾಗ ಬರ್ತದೆ, ಒಂದೂವರೆ ಎರಡು ತಾಸ್ನಾಗ ಮೈಸೂರಿಂದ ಬೆಂಗಳೂರು. ಏನ್ ಬೀದರ್ ಬೆಂಗಳೂರು ಅಲ್ಲ ಅದು. ನೀವು ಹೆಲಿಕಾಪ್ಟರ್ ಹೋಗಿ ತಗೊಂಡ್ಬರ್ತೀರಿ ಅಂದ್ರೆ ಏನ್ ಅರ್ಥ ಅದು?
ಮೊನ್ನೆ ಕೋರ್ಟ್ನಲ್ಲಿ ವಾದ ವಿವಾದ ನಡೀತಿ, ಕೋರ್ಟ್ನಲ್ಲಿ ವಾದ ವಿವಾದ
ಅಲ್ಲ, ನೀವು ಹೆಲಿಕಾಪ್ಟರ್ ತಗೊಂಡಾಗ ಕುರ್ಸ್ಕೊಂಡಿದ್ದು
ಅವಾಗೆ ಹೊರಗೆ ಬಿದ್ದಿದ್ದದು, ಅವಾಗೆ ಗುಮಾನಿಗಳು ಶುರುವಾಗಿತ್ತು.
ನಡಿಬೇಕಾದ್ರೂ ಕೂಡ
ಅಲ್ಲಿವರೆಗೂ ನಿಮ್ಗೂ ಗೊತ್ತಿದೆ, ಯಾರು ಏನು ಮಾತಾಡಿರ್ಲಿಲ್ಲ.
ಅಷ್ಟು ಅವಸರ ಯಾಕೆ?
ಸರ್
ಒಂದೇ ನಿಮಿಷ, ಕೋರ್ಟಲ್ಲಿ ವಾದ ವಿವಾದ
ಆಯಾ ಕಾಲಘಟ್ಟಕ್ಕೆ ನೀವು ಹೇಳ್ದಂಗೆ ಎಲ್ಲರೂ ಫಲಾನುಭವಿಗಳೇ ಆಗಿರ್ತಾರ.
ಅಲ್ಲ, ಅಲ್ಲಿ ಅದು ಯಾವುದೇ ಹಗರಣ ಆಗಿಲ್ಲ.
ಬಿಜೆಪಿ ಕಾಂಗ್ರೆಸ್, ಬಿಜೆಪಿ ಕಾಂಗ್ರೆಸ್ ಯಾರೇ ಇರ್ಲಿ ಅವರು.
ಈಗಲೇ ಹೇಳ್ತಿದ್ರೆ ಅಲ್ಲಿ ಮೌಖಿಕವಾಗಿ ಯಾವುದೇ ಹಗರಣ ಆಗಿಲ್ಲ ಅಂತ ಹೇಳ್ತೀವಿ ನಾವು.
ಅಲ್ಲ ಅಲ್ಲ, ನೀವೇ ನೀವ್ ಹೇಳಿದ್ಮೇಲೆ ನಾವು ಕೋರ್ಟ್ ಹೇಳಕ್ ಬಿಡೋದು ಆಗೈತೆ ಇಲ್ಲ ಅಂತ.
ಅಲ್ಲ, ಜಿಲ್ಲಾಧಿಕಾರಿ ನಡೆ ಮ್ಯಾಗ ಅವಮಾನ ಪಟ್ಟು ಆ ಸಚಿವರು ಅದನ್ನ ಕಮಿಷನರ್ ಆಫೀಸಿಗೆ ತಂದು ಕೊಟ್ಟಿರೋದು ಅದನ್ನ.
ಅಲ್ಲ, ಅದೇ ನಾವೇ ಸ್ವಾಗತ ಮಾಡ್ತೀವಿ ಅಂತ ಹೇಳ್ತೀವಲ್ಲ, ಅವ್ರ ಅಧಿಕಾರದಿಂದ ಆಗಿರ್ಲಿಲ್ಲ.
ಪ್ರಜಾಸತ್ತಾತ್ಮಕವಾಗಿ ಆಯ್ಕೆ ಆಗಿರ್ತಕ್ಕಂಥ ಸರ್ಕಾರಗಳನ್ನ ಬೀಳಿಸೋದಕ್ಕೆ ರಾಜ್ಯಪಾಲರನ್ನ ಇವರು ಗುಲಾಮರಾಗಿ ಮಾಡಕತ್ತಾರ. ಆ ಗುಲ ಕೇಳಿ ನಾನು ಹೇಳ್ತಿದ್ದೀನಿ ನೋಡಿ ನೋಡ್ರಿ, ಹಗರಣವನ್ನ ಹಗರಣವನ್ನ ಎರಡು ರೂಪದಲ್ಲಿ ನೋಡ್ಬೇಕು ನಾವು.
ಅಲ್ಲ, ಇದು ಹೊಸದಲ್ಲ ಪದ್ಧತಿ, ಹಿಂದೆ ಆಗಿದ್ನೆಲ್ಲ ನೀವು ಇವ್ ಅವ್ರು ಮಾಡಕತ್ತಾರ ಅಷ್ಟೇ. ಕಾಂಗ್ರೆಸ್ ಅವ್ರು ಮಾಡಿದ್ನಲ್ಲ ಈಗ ಮಾಡಕತ್ತಾರ.
ಬರೀ ಹಗರಣವನ್ನ ಸಿದ್ದರಾಮಯ್ಯ ಬರ್ತಕ್ಕಂಥ ಮೂಡ ಹಗರಣಕ್ಕೂ ಆ ಮೂಡ ಹಗರಣಕ್ಕೂ ಯಾವುದೋ ಹೋಗಿ ಅಂತ ಒಂದು ಬಾಟ್ಲಿ ಹಗರಣಕ್ಕೂ ಸಂಬಂಧ ಹೋಲಿಸ್ತಕ್ಕಂಥ
ಹಂಸರಾಜ್ ಏನೇನ್ ಮಾಡಿದವ ಎಲ್ಲ ಹೇಳ್ಯಾರಲ್ಲ
ಸ್ವಾಮಿ, ನಿಮ್ಗೆ ಗೊತ್ತಿರಲಿಲ್ಲ ಶಿವಶಂಕರ್, ಅಡಿಗೆ ಕದ್ರು ಕಳ್ಳನೆ, ಆನೆ ಕದ್ರು ಕಳ್ಳನೆ.
ಗಣಿ ಹಗರಣಕ್ಕಲ್ಲ ಇದು.
ಅವ್ರವ್ರ ತಾಕತ್ತು ಅವ್ರವ್ರ ಇದ್ರ ಮೇಲೆ ಅದೇ ಅದು.
ನೋಡಿ, ಜುಡಿಷಿಯಲ್ ನೀವು ಜುಡಿಷಿಯಲ್ ಒಳಗೆ
ಕಳ್ಳತನ ಕಳ್ಳತನ, ಪ್ರಾಚೀನ ಕಾಲದ ಹೇಳ್ತಿದ್ದು
ಬಿಡ್ರಿ. ಈಗ ನಾಳೆ ಪರ್ಮಿಷನ್ ಕೊಡ್ತಂತ ಹೇಳ್ಯಾರ,
ಯಾರು ನೋಡಿ, ನಾನು ಹೇಳ್ತಾ ಇರೋದಂದ್ರೆ ಜುಡಿಷಿಯಲ್ ಎರಡು
ಅಡಿಕೆ ಕದ್ದವನು ಕಳ್ಳ, ಆನೆ ಕದ್ದವನು ಕಳ್ಳನೆ.
ಏನ್ ಮಾಡ್ತೀರಿ
ಮೂರು ರೇಖೆ ನೀವು ಒಂದೇ ಜುಡಿಷಿಯಲ್ ಅನ್ನು ಒಂದೇ
ಶಿವಶಂಕರ್?
ನೀವು ನೀವು ನಿಮಗೆ ಶಿವಶಂಕರ್, ನೀವು ನಿಮಗೆ ತಗೊಳಕ್ಕಲ್ಲ ಇವೆಲ್ಲ.
ರೀತಿ ನೋಡಿ. ತ್ರೀ not ಟೂ ಅಂತಂದ್ರೆ ನೋಡಿ, ತ್ರೀ not to ಮೊನ್ನೆ ಗೌಡ್ರು ಕೇಳ್ರಿ, ಕಲ್ಕಂದ್ರೆ ತ್ರೀ not to ವಾರದ ಬೇಲಾಯ್ತು. ಅದೇ ತ್ರೀ not to ಇನ್ನು ಇವತ್ತಿಗೂ ಕೆಲವು ಕಲ್ಕುಂಟಲ್ಲಿ ಮಾಡ್ರಬೇಕು ಕೇಸ್ ಆಗಿಲ್ಲ ಅಂದ್ರೆ ಎರಡು case three not ಒನ್ನೇ three not ಟೂನೇ. ಆದರೆ ಕೆಲವು ಅಂಶಗಳ ಮೇಲೆ ಇವತ್ತು ಕೇಸ್ಗಳು ನಿಂತಿರ್ತವೆ. ಇವತ್ತು ಮೂಢ ಹಗರಣ, ಮೂಡ ಆ ಹಿನ್ನೆಲೆ ಬೇಕಲ್ಲ, ಆ ಹಿನ್ನೆಲೆಯನ್ನು ನೋಡಬೇಕು ಅಂತ ಮೂಢ ಹಗರಣ.
ಅಲ್ಲ, ಅದು ಕೇಸಿನ ಹಿನ್ನೆಲೆ ಹಾ ವ್ಯಕ್ತಿ ಹಾ ಆ ಇದ್ರ ಮೇಲೆ
ಮೂಢ ಹಗರಣದಲ್ಲಿ ನೋಡಿದ್ರೆ ಅಲ್ಲಿ ಇವತ್ತು ಸಿದ್ದರಾಮಯ್ಯನವರು ಸುಮಾರು ಒಂದು ತಾಸುಗಳ ಕಾಲ ಅದು ಎಕ್ಸ್ಪ್ಲೇನ್ ಮಾಡ್ತಾ ಬಂದರು, ಮೂಢ ಹಗರಣದಲ್ಲಿ ಏನಾಗಿದೆ ಅಂತೇಳಿ. ಸಿದ್ದರಾಮಯ್ಯನವರ ತಪ್ಪು ಮಾಡಿದಾರ ಬಿಟ್ಟಾರ ಅಂದ್ರೆ ನ್ಯಾಯಾಲಯ ಅದು ನಾಳೆ ಹನ್ನೆರಡನೇ ತಾರೀಕು ತೀರ್ಪು ಕೊಡ್ತದೆ. ಆದರೆ ಇದರನ್ನ ಕೇಂದ್ರ ಸರ್ಕಾರ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಕುತಂತ್ರವನ್ನ ನಾವು ಜನಗಳ ಮುಂದೆ ಹೇಳ ರಾಜ್ಯಪಾಲರ ಮುಖಾಂತರ ಜನರನ್ನು ದಾರಿ ತಪ್ಪಿಸುವಂಥ ಕೆಲಸ ಇವತ್ತು ರಾಜ್ಯಪಾಲರು ಮಾಡ್ತಾರೆ. ರಾಜ್ಯಪಾಲರು ಪ್ರಾಸಿಕ್ಯೂಷನ್ ಕೊಡಬೇಕು, ನಾವು ಕೊಡಬಾರ್ದು ಅಂತ ಏನಿಲ್ಲ. ಕಾನೂನಲ್ಲಿ ಅವ್ರಿಗೆ ವಿವೇಕ ಬಿಟ್ಟಂಥ ವಿಚಾರ, ಅವ್ರಿಗೆ ವಿವೇಕ ಬಿಟ್ಟಂತ ಯಾವುದು ತಗೊಳ್ಬೇಕು ಯಾವುದು ಬಿಡಬೇಕು ಅನ್ನೋದನ್ನ ಆರ್ಟಿಕಲ್ ಹದಿನೇಳರಲ್ಲಿ ಹದಿನೆಂಟರಲ್ಲಿ ಹೇಳ್ತಾರೆ. ನಾವೇನು ಹೇಳ್ತಾ ಇದೀವಿ ಅಂತಂದ್ರೆ ಈ ಮೂಢ ಹಗರಣವನ್ನ ನೀವು ಯಾವ ರೀತಿ ನೋಡ್ಬೇಕು ಅನ್ನೋದು ರಾಜ್ಯಪಾಲರು ನಾವು ಮನವಿ ಮಾಡ್ತೀವಿ. ಅದಕ್ಕೋಸ್ಕರ ನೀವು ಅದನ್ನ ಅಂಥದನ್ನ ನೀವು ಪ್ರಾಸಿಕ್ಯೂಷನ್ ಕೊಡೋದಾದರೆ ಯಾಕೆ ನಿರಾಣಿ ಮೇಲೆ ಕೊಡಬಾರ್ದು, ಯಾಕೆ ನಮ್ಮ ಕುಮಾರಸ್ವಾಮಿ ಅವ್ರ ಕುಮಾರಸ್ವಾಮಿ ಮೇಲೆ ಕೊಡಬಾರ್ದು, ಯಾಕೆ ಜೊಲ್ಲೆ ಮೇಲೆ ಕೊಡಬಾರ್ದು? ನೋಡಿ ಎಷ್ಟಿದಾವ ಬಕ್ ಬೇಕಾದಷ್ಟು, ಯಾಕೆ ಕೊಡಬಾರ್ದು?
ಯಾಕೆ ಕೊಡ್ಬಾರ್ದು ಅಂತ ಅಲ್ಲ, ಪರಿಸರ ಅಲ್ಲ.
ನಿಮಗೆ ನಿಮಗೆ ಅದ್ರ ಬಗ್ಗೆ ಯಾಕೆ ಬಂದು ನಿಮ್ಮನ್ನ ಸೇರಿಸ್ಕೊಂಡು ಎಲ್ಲರೂ ಬೈದಿರ್ತಾರೆ, ಆರೋಪ ಉಳಬಾರ್ದು.
ನಾವು ನೋಡ್ರಿ, ರಾಜ್ಯಪಾಲರ ನಡೆ ನಮ್ಮ ನಡೆ ಏನೈತಲ್ಲ, ರಾಜ್ಯಪಾಲರ ನಡೆ ಇದು ಸರಿಯಲ್ಲ, ರಾಜ್ಯಪಾಲರ ನಡೆ ಸರಿಯಲ್ಲ.
ನೀವು ಅದನ್ನು ಖಂಡನೆ ಮಾಡಿ, ಅದ್ರ ಬಗ್ಗೆ ಏನು ಸಮಸ್ಯೆ ಇಲ್ಲ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.